ಹಾಯ್, ಎಲ್ರಿಗೂ ನಮಸ್ಕಾರ. ನಾನು Khaseemappa, real coaching classes Sindhanur ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಮತ್ತು ವಿದ್ಯಾರ್ಥಿ ಬಳಗದವರೇ, ಇವತ್ತಿನ ತರಗತಿ ಬಂದ್ಬಿಟ್ಟು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್, ಕನ್ನಡದಲ್ಲಿ ಪೂರೈಕೆ ಮತ್ತು ಬೇಡಿಕೆಗೆ ಸಂಬಂಧಪಟ್ಟಂಥ ಸುಮಾರು ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊತಿದ್ದೀನಿ. ಮೊದಲನೇ ಪ್ರಶ್ನೆ ನೋಡೋಣ ಏನೇನಿದೆ ಅಂತೇಳಿ. ಮೊದಲನೇ ಪ್ರಶ್ನೆ ಯಾವ ರೀತಿಯಾಗಿ ಕೇಳಿದಾರ ಅಂತೇಳಿ. ಎಸ್, ಬೇಡಿಕೆಯ ನಿಯಮ ಎಂಬುದು ಏನೆಂದು ಹೇಳುತ್ತದೆ ಅಥವಾ ಏನು ಹೇಳುತ್ತದೆ? Define law of demand. ಬೆಲೆ ಹೆಚ್ಚಿದಂತೆ ಬೇಡಿಕೆ ಹೆಚ್ಚಾಗುತ್ತದೆ, ಬೆಲೆ ಕಡಿಮೆಯಾದಂತೆ ಬೇಡಿಕೆ ಕಡಿಮೆ ಆಗುತ್ತದೆ, ಬೆಲೆ ಹೆಚ್ಚಿದಂತೆ ಬೇಡಿಕೆ ಕಡಿಮೆ ಆಗುತ್ತದೆ. ಎಸ್ ನೋಡ್ರಿ, ಬೆಲೆ ಹೆಚ್ಚಿದಂತೆ ಬೇಡಿಕೆ ಕಡಿಮೆ ಆಗುತ್ತದೆ, ಬೇಡಿಕೆಯು ಬೆಲೆಗೆ ಸಂಬಂಧವಿಲ್ಲ, ಬೇಡಿಕೆಗೂ ಮತ್ತು ಬೆಲೆಗೆ ಸಂಬಂಧವಿಲ್ಲ. ಯಾವುದು ಸರಿಯಾದಂಥ ಉತ್ತರ? ಹಾಗಾದರೆ ಬೇಡಿಕೆಯ ನಿಯಮ ಅಂದರೆ ಏನು? ಲಾ ಆಫ್ ಡಿಮ್ಯಾಂಡ್ ಅಂದರೆ ಏನು? ಒಂದನೇ ಪ್ರಶ್ನೆಗೆ ಉತ್ತರ. ಒಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಸಿ ಆಗಿರುತ್ತೆ ಆದ್ಮೇಲೆ ಆಯ್ಕೆ ಸಿ ಸರಿಯಾದಂಥ ಒಂದು ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪೂರೈಕೆ ಎಂದರೇನು? ಗ್ರಾಹಕರಿಗೆ ಬೇಕಾದ ಪ್ರಮಾಣ, ಗ್ರಾಹಕರ ಆದಾಯ, ಉತ್ಪಾದಕರು ಒದಗಿಸಬಹುದಾದ ಪ್ರಮಾಣ, ಖರೀದಿದಾರರ ಇಚ್ಛೆ. ಯಾವುದು ಇದರಲ್ಲಿ ಸರಿಯಾದಂಥ ಉತ್ತರ? ಪೂರೈಕೆ ಅಂದರೆ ಏನಂತ ಕೇಳಿದಾರೆ ಅವರು. ಗ್ರಾಹಕರಿಗೆ ಬೇಕಾದ ಪ್ರಮಾಣನ ಅಥವಾ ಗ್ರಾಹಕರ ಆದಾಯನ ಅಥವಾ ಉತ್ಪಾದಕರು ಒದಗಿಸಬಹುದಾದ ಪ್ರಮಾಣನ, ಖರೀದಿದಾರರ ಇಚ್ಛೆ. ಯಾವುದು ಎರಡನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ? ಪೂರೈಕೆ ಅಂದರೆ ಏನು? ಜಸ್ಟ್ ಇದಕ್ಕೂ ಕೂಡ ಆಯ್ಕೆ ಸಿ ಆಗಿರುತ್ತೆ, ಉತ್ಪಾದಕರು ಒದಗಿಸಬಹುದಾದ ಪ್ರಮಾಣ. ಇದಕ್ಕೆ ನಾವು ಪೂರೈಕೆ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಬೇಡಿಕೆಗೆ ಪರಿಣಾಮ ಬೀರುವ ಪ್ರಮುಖ ಅಂಶ ಯಾವ ಪ್ರಮುಖ ಅಂಶ ಯಾವುದು ಅಥವಾ ಪ್ರಮುಖ ಅಂಶವೇನು ಏನು ಅಂತ ಕೇಳಿದರು ಅವರು. ಹವಾಮಾನ, ತಂತ್ರಜ್ಞಾನ, ಬೆಲೆ, ಮಿತಿ, ಸಮಯ. ಬೇಡಿಕೆಗೆ ಪರಿಣಾಮ ಬೀರುವ ಪ್ರಮುಖ ಅಂಶ ಯಾವುದು ಅಂತ ಹೇಳಿ ಉತ್ತರ ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ? ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸಿ, ಬೆಲೆ ಏನಿದೆಯಲ್ಲ ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ, ಬೆಲೆ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಎಸ್, ನಾಲ್ಕನೇ ಪ್ರಶ್ನೆ, ಪೂರೈಕೆಗೆ ಪರಿಣಾಮ ಬೀರುವ ಅಂಶ ಯಾವುದು? ಗ್ರಾಹಕರ ಮೆಚ್ಚುಗೆ, ಉತ್ಪಾದನಾ ವೆಚ್ಚ, ಖರೀದಿದಾರರ ಮನೋಭಾವ, ಆದಾಯ. ಯಾವುದು ಸರಿಯಾದಂಥ ಉತ್ತರ? ಪೂರೈಕೆಗೆ ಪರಿಣಾಮ ಬೀರುವ ಅಂಶ ಯಾವುದು? ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ. ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ ಆಗಿರುತ್ತೆ. ಉತ್ಪಾದನಾ ವೆಚ್ಚ ಅಂತ ಏನು ಕರಿತೀವಲ್ಲ ಅದು ಸರಿಯಾದಂಥ ಆಯ್ಕೆ ಆಗಿರುತ್ತೆ ನಾಲ್ಕನೇ ಪ್ರಶ್ನೆಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಐದನೇ ಪ್ರಶ್ನೆ, ಬೇಡಿಕೆ ಕಡಿಮೆ ಆಗಿ ಆಗಿದರೆ ಆಗಿದ್ದರೆ ಆ್ಯಕ್ಚುಲಿ ಅದು ಆಗಿದರೆ ಅಲ್ಲ, ಅದು ಬೇಡಿಕೆ ಕಡಿಮೆ ಆಗಿದ್ದರೆ ಏನಾಗಬಹುದು? ಅಥವಾ ಬೇಡಿಕೆ ಕಡಿಮೆ ಆದರೆ ಏನಾಗಬಹುದು? ಬೆಲೆ ಹೆಚ್ಚುತ್ತದೆ, ಪೂರೈಕೆ ಹೆಚ್ಚುತ್ತದೆ, ಬೆಲೆ ಕಡಿಮೆ ಆಗಬಹುದು, ಉತ್ಪಾದನೆ ಹೆಚ್ಚುತ್ತದೆ. ಐದನೇ ಪ್ರಶ್ನೆಗೆ ಯಾವುದು ಸರಿಯಾದಂಥ ಉತ್ತರ? ಸಿ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಅಂದರೆ ಬೆಲೆ ಕಡಿಮೆ ಆಗ್ಬೋದು. ಬೇಡಿಕೆ ಕಡಿಮೆ ಆದರೆ ಏನಾಗಿರ್ಬೋದು? ಬೆಲೆ ಕಡಿಮೆ ಆಗ್ಬೋದು. ಆರನೇ ಪ್ರಶ್ನೆ, ಮಾರುಕಟ್ಟೆಯ ಸಮತೋಲನವೆಂದರೇನು? ವೆಂದರೇನು? ಮಾರುಕಟ್ಟೆಯ ಸಮತೋಲನ, ಬ್ಯಾಲೆನ್ಸ್ ಅಂದರೆ ಏನು? ಬೇಡಿಕೆ ಹೆಚ್ಚು ಇರುವ ಸ್ಥಿತಿ, ಪೂರೈಕೆ ಹೆಚ್ಚು ಇರುವ ಸ್ಥಿತಿ, ಬೇಡಿಕೆ ಮತ್ತು ಪೂರೈಕೆ ಸಮವಾಗಿರುವ ಸ್ಥಿತಿ, ಬೆಲೆ ಏರಿಕೆಯಾಗುವ ಸ್ಥಿತಿ. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಂದು ಸಿ ಇದಕ್ಕೆ ಸರಿಯಾದಂಥ ಉತ್ತರ, ಬೇಡಿಕೆ ಮತ್ತು ಪೂರೈಕೆ ಸಮವಾಗಿರುವ ಸ್ಥಿತಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ, ಸಾರಿ ರಿಪೀಟ್ ಆಗಿದೆ ಆರನೇ ಪ್ರಶ್ನೆ. ಏಳನೇ ಪ್ರಶ್ನೆ ಈ ಥರ ಇದೆ. ಹ್ಞೂ ಪೂರೈಕೆಯ ನಿಯಮವು ಹೀಗೆ ಕಾರ್ಯನಿರ್ವಹಿಸುತ್ತದೆ. ಯಾವುದು? ಪೂರೈಕೆಯ ನಿಯಮ ಅಂದರೆ ಏನಪ್ಪ, ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ? ಬೆಲೆ ಹೆಚ್ಚಿದಂತೆ ಪೂರೈಕೆ ಕಡಿಮೆಯಾಗುತ್ತದೆ, ಬೆಲೆ ಹೆಚ್ಚಿದಂತೆ ಪೂರೈಕೆ ಹೆಚ್ಚುತ್ತದೆ, ಪೂರೈಕೆ ಬೆಲೆಗೆ ಸಂಬಂಧವಿಲ್ಲ, ಬೆಲೆ ಬೆಲೆ ಕಡಿಮೆಯಾದರೆ ಪೂರೈಕೆ ಹೆಚ್ಚುತ್ತದೆ. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ. ಆಯ್ಕೆ ಯಾವುದು? ಬಿ ಸರಿಯಾದಂಥ ಉತ್ತರ. ಬೆಲೆ ಹೆಚ್ಚಿದಂತೆ ಪೂರೈಕೆ ಹೆಚ್ಚುತ್ತದೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಬೇಡಿಕೆಯ ಮೇಲ್ಭಾಗದಲ್ಲಿ ಏನಿರುತ್ತೆ? ಹೆಚ್ಚು ಬೆಲೆ ಕಡಿಮೆ ಪ್ರಮಾಣ, ಕಡಿಮೆ ಬೆಲೆ ಹೆಚ್ಚು ಪ್ರಮಾಣ, ಸಮತೋಲನ ಬೆಲೆ, ಶೂನ್ಯ ಬೇಡಿಕೆ. ಯಾವುದು ಸರಿಯಾದಂಥ ಉತ್ತರ? ಯಾವುದು ಸರಿಯಾದಂಥ ಉತ್ತರ ಆಗಿರುತ್ತೆ? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎ, ಇದು ಸರಿಯಾಗಿರುತ್ತೆ. ಬೆಲೆ ಹೆಚ್ಚು ಕಡಿಮೆ ಪ್ರಮಾಣ. ಬೇಡಿಕೆಯ ಮೇಲ್ಭಾಗದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಹೆಚ್ಚು ಬೆಲೆ ಕಡಿಮೆ ಪ್ರಮಾಣ. ಒಂಬತ್ತನೇ ಪ್ರಶ್ನೆ, ಪೂರೈಕೆಯ ಮೇಲೆ ಯಾವ ಕಾರಣ ಹೆಚ್ಚಾಗಿ ಪರಿಣಾಮ ಬೀರುತ್ತದೆ? ಪೂರೈಕೆಯ ಮೇಲೆ ಯಾವ ಕಾರಣಕ್ಕಾಗಿ ಹೆಚ್ಚು ಹೆಚ್ಚಾಗಿ ಪರಿಣಾಮ ಬೀರುತ್ತದೆ? ಗ್ರಾಹಕರ ಸಂಸ್ಕೃತಿ, ಟ್ಯಾಕ್ಸ್ ಅಥವಾ ತೆರಿಗೆ, ಅಭಿವೃದ್ಧಿ ಮಟ್ಟ, ಉದ್ಯೋಗ ಅವಕಾಶಗಳು. ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ ಸರಿಯಾದಂಥ ಉತ್ತರ, ಟ್ಯಾಕ್ಸ್ ಅಥವಾ ತೆರಿಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ.
ತಾತ್ಕಾಲಿಕವಾಗಿ ಬೆಲೆ ಏರಿದರೆ ಗ್ರಾಹಕರ ಪ್ರ ಪ್ರತಿಕ್ರಿಯೆ ಯಾವಾಗಲೂ ಸಾಧ್ಯ. ಹೆಚ್ಚು ಖರೀದಿ, ಕಡಿಮೆ ಖರೀದಿ, ಖರೀದಿಯಲ್ಲಿ ಬದಲಾವಣೆ ಇಲ್ಲ, ಖರೀದಿಯಲ್ಲಿ ನಿಲ್ಲಿಸುವುದು, ಖರೀದಿಯನ್ನು ನಿಲ್ಲಿಸುವುದು. ಯಾವುದಕ್ಕೆ ಸರಿಯಾದಂಥ ಉತ್ತರ? ಹತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ, ಕಡಿಮೆ ಖರೀದಿ ಆಗುತ್ತೆ. ಜಾಸ್ತಿ ಬೆಲೆ ಹೆಚ್ಚಾದರೆ ಏನು, ತಾತ್ಕಾಲಿಕ ಬೆಲೆ ಏರಿದ್ರೆ ಏನಾಗುತ್ತೆ? ಕಡಿಮೆ ಖರೀದಿ ಆಗುತ್ತೆ. ಓಕೆ, ಆತ್ಮೀಯ ಸ್ಪರ್ಧಾ ಮಿತ್ರರೇ ಮತ್ತು ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಅವಧಿಯಲ್ಲಿ ಈ ಒಂದು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪೂರೈಕೆ ಮತ್ತು ಬೇಡಿಕೆ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಅವಧಿಯಲ್ಲಿ ಸುಮಾರು ಹತ್ತು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಈ ಹತ್ತು ಪ್ರಶ್ನೆಗಳೆಲ್ಲವೂ ಕೂಡ ನಿಮಗೆ ಬಹುಮುಖ್ಯವಾಗಿವೆ ಅಂತೇಳಿ ಭಾವಿಸ್ತಾ ಈ ಒಂದು ಅವಧಿಯನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.